ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನು ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೇನೆ. ಇವತ್ತಿನ ಕಾರ್ಯಕ್ರಮದಲ್ಲಿ ರಾಯರ ಇನ್ನೊಂದು ಪವಾಡದೊಂದಿಗೆ ಬಂದಿದ್ದೇನೆ. ಬಹುಶಃ ರಾಯರು ಹಾಡುವಾಗ, ರಾಯರು ವೀಣೆಯನ್ನು ಹಿಡಿದು ಹಾಡುವಾಗ ಕೃಷ್ಣ ಕುಣಿತಾ ಇದ್ನಂತೆ. ಕೃಷ್ಣ ಪರಮಾತ್ಮ ಹೆಜ್ಜೆಯನ್ನು ಹಾಕಿ ಆ ಒಂದು ಹಾಡಿಗೆ ಆ ಕುಣಿತಾ ಇರುವಂಥ ಕೃಷ್ಣ ಪರಮಾತ್ಮ ಬಹುಶಃ ಇಂದು ರಾಯರು ಮಕ್ಕಳ ಒಂದು ಭಕ್ತಿಗೆ ಆ ಮಕ್ಕಳನ್ನು ಕಣ್ಣು ಮೇಲೆ ಕಣ್ಣಿಟ್ಟು ಕಾಯ್ತಾರೆ ರಾಯರು. ಸಣ್ಣ ಸಣ್ಣ ಮಕ್ಕಳು, ಆ ಮಕ್ಕಳಿಗೆಲ್ಲ ಏನು ಅಂದರೆ ಏನು ಇರುವುದಿಲ್ಲ, ಮನಸ್ಸಲ್ಲಿ ಶುದ್ಧವಾದಂತಹ ಭಕ್ತಿ ಅದು. ಆ ಮನಸ್ಸಿನಲ್ಲಿ ನೋವಿಲ್ಲ, ಆಸೆ ಇಲ್ಲ, ಆಕಾಂಕ್ಷೆ ಇಲ್ಲ, ಕ್ರೋಧ ಇಲ್ಲ, ಏನಿಲ್ಲ. ರಾಯರೊಬ್ಬರೇ, ಆ ಮಕ್ಕಳಿಗೆ ಗೊತ್ತಿರೋದು ರಾಯರೊಬ್ಬಳೇ ಒಬ್ಬರೇ. ಆ ರಾಯರನ್ನು ಬಿಟ್ಟು ಆ ಮಕ್ಕಳಿಗೆ ಏನು ಗೊತ್ತಿರಲ್ಲ. ಹಾಗೆ ಬಹುಶಃ ನಾವು ಇವತ್ತೊಂದು ಹೇಳ್ತಾ ಇರುವಂಥದ್ದು, ಈಗ ಸದ್ಯ ಸದ್ಯ ನಡೆದಿರುವಂಥದ್ದು, ರಾಯರ ಭಕ್ತರು, ಅಜ್ಜ ಅಜ್ಜಿ ಎಲ್ಲ ರಾಯರ ಭಕ್ತರು. ಅಜ್ಜಿಗೆ ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಅನಿಸುತ್ತೆ. ಏನೋ ಒಂದು ಸಣ್ಣ ಪುಟ್ಟ ವೈ ಮನಸ್ಸಿನಲ್ಲಿ ಮಗ ತಾಯಿ ಎಲ್ಲ ಸ್ವಲ್ಪ ಬೇಜಾರಲ್ಲಿರೋದು, ಅದು ಇರುವಂಥದ್ದೇ ಬಿಡಿ ಎಲ್ಲರ ಮನೆಯಲ್ಲೂ. ಆಗ ಆ ಮಗು ಹೇಳುತ್ತೆ, ಐದು ವರ್ಷದ ಮಗು, ಐದು ವರ್ಷದ ಮಗು ಅಂದರೆ ಏನು ಅಮ್ಮಮ್ಮ ಅಂದರೆ ಎಷ್ಟು ಭಕ್ತಿ ಮಾಡ್ಬೋದಪ್ಪ ನಮಗಲ್ಲ ಅಂದ್ಕೊಟ್ಟ ಮಗ, ಎಷ್ಟೊತ್ತಿಗೂ ತಿಂಡಿ ಬೇಕಾಗುತ್ತೆ ಈಗಿನ ಮಕ್ಕಳಿಗೆ ಅಲ್ವಾ, ಅದು ಎಷ್ಟು ಭಕ್ತಿ ಮಾಡೋಕ್ಕೆ ಸಾಧ್ಯ ಇದೆ. ಅದೇ ಹೇಳುತ್ತೆ ಅಜ್ಜಿ ಹತ್ರ, ನಾವು ಹೋಗೋಣ ಮಂತ್ರಾಲಯಕ್ಕೆ ಅನ್ನತ್ತೆ. ಆಗ ಎರಡು ಅಜ್ಜಿ ಅಜ್ಜ ಅಜ್ಜಿಯಂದವರಿಗೆ ಆ ಮಗು ಬರುತ್ತೆ, ಮಂತ್ರಾಲಯಕ್ಕೆ ಬರುತ್ತೆ. ಮಂತ್ರಾಲಯಕ್ಕೆ ಬಂದು ಬೆಳಿಗ್ಗೆನೆ ಬಂದು ಇಳಿತಾರೆ. ಇಳಿದಾಗ ಏನಾಗುತ್ತೆ, ಸ್ನಾನ ಗೀನ ಎಲ್ಲ ಮಾಡ್ತಾರೆ. ಮಾಡಿಬಿಟ್ಟು ವಯಸ್ಸಾದವರಲ್ವಾ, ಹೊಟ್ಟೆ ಹಸಿಯುತ್ತೆ. ಆಗ ಹೇಳ್ತಾರೆ, ಹೊಟ್ಟೆಗೆ ಏನಾದರೂ ಹಾಕ್ಕೊಂಡು ಬಂದುಬಿಟ್ಟು ದೇವ್ರ ದರ್ಶನ ಮಾಡ್ಕೊಳ್ಳೋಣ ಅಂತ. ನೋಡಿ, ಆ ರಾಯರಿಗೆ ಆ ಮಗು ಅಂದರೆ ಎಷ್ಟು ಪ್ರೀತಿ ಇರ್ಬೋದು. ಆ ಮಗು ಹೇಳುತ್ತೆ ಆಗ, ಇಲ್ಲ ಇಲ್ಲ ಇಲ್ಲ, ನಾನು ರಾಯರ ದರ್ಶನ ಆಗಬೇಕು, ಪೂಜೆ ಆಗಬೇಕು, ಎಲ್ಲ ಆದಮೇಲೇ ನಾನು ತಗೊಳ್ಳೋದು ಏನಾದರೂ, ಅಲ್ಲಿ ತನಕನೂ ನಾನು ಏನೂ ತಗೊಳ್ಳಲ್ಲ ಅನ್ನತ್ತೆ. ಎಷ್ಟೇ ಒಂದಿದು ಮಾಡಿದ್ರೂ ಸಹಿತ ಆ ಮಗು ಆಹಾರ ತಗೊಳಕ್ಕೆ ಒಪ್ಪೋದಿಲ್ಲ. ರಾಯರ ದರ್ಶನ ಮಾಡುತ್ತೆ, ಖುಷಿ ಪಡುತ್ತೆ, ತನ್ನಷ್ಟಕ್ಕೆ ತಾ ಪ್ರದಕ್ಷಿಣೆ ಹಾಕುತ್ತೆ. ಏನೋ ಅದನ್ನು ಅಲ್ಲಿ ಕೂತ ಕೆಲವರು ಭಕ್ತಾದಿಗಳು ನೋಡ್ತಾರೆ. ಅವ್ರಿಗೆ ಅದನ್ನು ನೋಡಿದಾಗಲೇ ಒಂಥರ ಖುಷಿ, ಅಯ್ಯೋ ಈ ಮುದ್ದು ಕಂದಮ್ಮನ್ನ ದೇವ್ರೇ ಎಷ್ಟು ಲಾಲನೆ ಪಾಲನೆ ಮಾಡ್ತೀರಿ ರಾಯರೇ ನೀವು, ಎಂಥ ಕರುಣಾಮಯಿ, ಈ ಮಗುವಿನ ಭಕ್ತಿಗೆ, ಅದು ಭಕ್ತಿಗೆ ಅವರು ಭಕ್ತರುಗಳೇ, ಅವ್ರು ಎಷ್ಟೋ ಸೇವೆಗಳನ್ನು ಮಾಡ್ತಾರೆ, ನಾವು ಎಷ್ಟೋ ಸೇವೆಗಳನ್ನು ಮಾಡ್ತೀವಮ್ಮ, ಆ ಸೇವೆ ಎದುರಲ್ಲ ಏನೂ ಅಲ್ಲ. ಯಾಕಂದರೆ ಶುದ್ಧವಾದಂಥ ಭಕ್ತಿ, ಶುದ್ಧವಾದಂಥ ಪ್ರೀತಿ ರಾಯರ ಮೇಲಿರೋದು ಆ ಮಗುವಿಗೆ. ಅಲ್ಲಿ ಇಲ್ಲಿ ಆಡ್ತಾ ಓಡ್ತಾ ಅದು ಮಾಡೋದು ನೋಡಿಬಿಟ್ರೆ ಅವರುಗಳಿಗೆ ಆಶ್ಚರ್ಯ ಆಗ್ಬಿಡುತ್ತೆ.
ಹಾಗೇನು ರೂಮ್ ಏನು ಮಾಡಿಲ್ಲ, ಹೊರಗಿನ ಪ್ರಾಂಗಣದಲ್ಲಿ ಮಲ್ಕೊಂಡಿದ್ದಾರೆ. ಮಲ್ಕೊಂಡ್ರೆ ಆ ಮಗು ಬೆಳಿಗ್ಗೆ ಅಲ್ಲಿ ಪ್ರಾಂಗಣದಲ್ಲಿ ಮಲಗಿದವ್ರಿಗೆ ಹೊರಗಡೆ ಹೋಗಿ ಸ್ನಾನ ಮಾಡ್ಕೊಬರ್ಬೇಕಲ್ವ, ಹೊರಗಡೆ ಹೋಗಿ ಸ್ನಾನ ಮಾಡ್ಕೊಬಂದ್ರೆ ಆಯಿತು ಅಂತ ಯೋಚನೆ ಮಾಡಿದ್ರೆ ಆ ಮಗು ಹೇಳುತ್ತೆ, ಇಲ್ಲ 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 ಇಲ್ಲ, ನಾನು ಹೊರಗಡೆ ಹೋಗಿ ಸ್ನಾನ ಮಾಡಲ್ಲ, ನಾನು ನದಿ ಸ್ನಾನನೇ ಮಾಡಬೇಕು ಅಂತ. ಆದರೆ ಆ ಮಗು ಹೋಗುವಂಥ ಟೈಮ್ ಎಷ್ಟು ಗಂಟೆ ಹೇಳಿ? ಇನ್ನೇನು ಐದೂವರೆ, ಮಬ್ಬು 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 ಇರುವಾಗಲೇ ಮಗು ಒಂದೇ ಹೊರಡುತ್ತೆ, ಒಂದೇ ನಾನು ಒಬ್ಬಳೇ ಹೋಗ್ತೀನಿ ಅಂತ ಹೋಗುತ್ತೆ ಆ ಮಗು. ಯಾರು ಬೇಡ ಅದ್ರ ಸಹಾಯಕ್ಕೆ, ಅದರ ಸಹಾಯಕ್ಕೆ ನಿಂತಿರೋದು ರಾಯರು. ಆ ಮಗು ಅಷ್ಟೊತ್ತಿ ತಾನು ಒಬ್ಬ ಒಂದೇ ಹೋಗ್ತಾ ಇದೆ ಅಂದರೆ ನಮ್ಗೆ ಆಶ್ಚರ್ಯ ಆಗಲ್ವಾ? ಆ ಮಗು ಯಾವ ಒಂದು ಧೈರ್ಯದ ಮೇಲೆ ಹೋಗ್ತಾ ಇದೆ ಅಂದರೆ ಆ ರಾಯರಿದ್ದಾರೆ ಅನ್ನೋ ಧೈರ್ಯದ ಮೇಲೆ ಹೋಗ್ತಾ ಇದೆ. ಅದು ಹೋಗದೆ ಇದ್ರೂ ಸಹಿತ ರಾಯರು ಅದನ್ನು ಕಾಯ್ ಕಾಯ್ಕೊಂಡೇ ಇರಬೇಕು. ಅದಷ್ಟು ಧೈರ್ಯ ಮಾಡ್ತಾ ಇದೆಯಲ್ಲ, ಅಷ್ಟು ಭಕ್ತಿ ತೋರಿಸ್ತಾ ಇದೆಯಲ್ಲ. ಅಲ್ಲಿ ಹೋಗಿ ಹೊಳೆಯಲ್ಲಿ ಹೋಗಿ ಸ್ನಾನ ಮಾಡಿ ಬರುತ್ತೆ ಆ ಮುದ್ದು ಮಗು. ಸ್ನಾನ ಮಾಡಿ ಬರುತ್ತೆ, ದೇವ್ರ ದರ್ಶನ ತಗೊಳುತ್ತೆ, ಪ್ರದಕ್ಷಿಣೆ ಹಾಕತ್ತೆ, ಹೊರಾಂಡದಲ್ಲಿ ತನ್ನಷ್ಟಕ್ಕೆ ತಾನು ಆಡುತ್ತೆ. ಅದನ್ನೆಲ್ಲ ನೋಡಿದಾಗ ಬಹುಶಃ ಆ ಕೂತವರೆಲ್ಲ ಯೋಚನೆ ಮಾಡ್ತಾರೆ. ಕೆಲವು ನನ್ನ ಸಬ್ಸ್ಕ್ರೈಬರು, ನನ್ನ ಆತ್ಮೀಯರು ಇದ್ದಾರೆ ಅಲ್ಲಿ ಇದ್ದಾಗ ಅವ್ರು ಯೋಚನೆ ಮಾಡೋದು, ಅಯ್ಯೋ ಏನು ಚಂದ ಈ ಮುಗ್ಧ ಮನಸ್ಸು, ಅದು ಹೆಂಗೆ ರಾಯರು ಕಾಪಾಡ್ತಾ ಇದ್ದಾರಪ್ಪ ಈ ಮದ್ದು ಮುದ್ದು ಮಗುವನ್ನ ಅಂತ. ಹಾಗೆ ಅವರು ಒಂದು ದಿವಸ ಆಯಿತು, ಎರಡನೇ ದಿವಸ ಅವ್ರಿಗೆ ಅನಿಸುತ್ತೆ, ಅವರದ್ದು ಕುಲದೇವರು ಎಲ್ಲಮ್ಮ ಆಗಿದ್ದಕ್ಕೆ, ಸೌದತ್ತಿ ಎಲ್ಲಮ್ಮ ಆಗಿದ್ದಕ್ಕೆ ಹಾಗೆ ಅವರು ಸೌದತ್ತಿಗೆ ಹೋಗೋರು. ಅವಾಗ ಹೇಳ್ತಾರೆ, ಒಬ್ಬರು ಭಕ್ತರ ಹತ್ರ ಹೇಳ್ತಾರೆ, ಇಲ್ಲಪ್ಪ ನಾವು ಸೌದತ್ತಿಗೆ ಹೋಗಬೇಕು, ಮತ್ತು ಗುರುಗಳು ಬರೋದು ಬರೋದಿಲ್ವೇನೋ, ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ ಅಂದಾಗ ಅವ್ರು ಹೇಳ್ತಾರೆ, ಇಲ್ಲ ಇಲ್ಲ ಗುರುಗಳು ಬರ್ತಾರೆ, ಬಂದು ಬರೋಕೆ ಬಂದಿದ್ರಲ್ವ, ಇವತ್ತೊಂದು ದಿವಸ ನಿಲ್ಲಿ ನೀವು, ನಿಂತುಬಿಟ್ಟು ಗುರುಗಳ ಹತ್ರ ಮಂತ್ರಾಕ್ಷತೆಯನ್ನು ತಗೊಂಡು ಹೋಗಿ ನೀವು, ಹಾಗೆ ಹೋಗಬೇಡಿ ನೀವು ಅಂತ ಹೇಳಿದರೆ, ಇಲ್ಲಪ್ಪ ನಾವು ಹೋಗ್ಬೇಕಿನ್ನು ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ ಗುರುಗಳು, ಗುರುಗಳನ್ನ ಇದು ಮಾಡಂತೂ ಹೋಗೋಕ್ಕಾಗಲ್ಲ ಅಂತ. ಆದರೆ ಆ ಮಗು ಹೇಳ್ತಾ ಇದೆ, ಏನು ಹೇಳ್ತಾ ಇದೆ ಗೊತ್ತಾ, ನಾನು ಬರೋಕ್ಕಾಗಲ್ಲ, ನಾನು ಬರೋದಿಲ್ಲ, ನಾನು ಇಲ್ಲೇ ಇರ್ತೀನಿ, ನಾನು ನನ್ನ ಅಪ್ಪ ಅಮ್ಮ ಬರಬೇಕು, ಅವಾಗ ಹೋಗಬೇಕು, ಅಲ್ಲಿ ತನಕ ನಾನು ಹೋಗಲ್ಲ. ನೋಡಿ ಆ ಮಗುವಿನ ಹಠ, ಆ ಮಗುವಿನ ಹಠನೇ ಗೆದ್ದು ಗೆದ್ದು ಬಿಡ್ತು. ಆಮೇಲೆ ನಾನು ಹೋಗೋದೇ ಇಲ್ಲ ಅಂತ ಹಠ ಹಿಡಿದಾಗ ಆ ಮಗುವನ್ನ ರಾಯರು, ಪಾಪ ರಾಯರು ಖುಷಿಯಾಗಿರ್ಬೇಕು ಬಿಡಿ, ಇನ್ನೂ ಒಂದು ದಿವಸ ಇರಲಿ ಆ ಮಗು, ಇನ್ನೂ ಒಂದು ದಿವಸ ಇರಲಿ ಅಂತ ಅನ್ಸಿರ್ಬೇಕು. ಆಗ ಸರಿ ಉಳಿ ಉಳಿದೇ ಬಿಡ್ತು, ಇನ್ನೂ ಸೌದತ್ತಿಗೆ ಹೋಗಲಿಲ್ಲ, ಸೌದತ್ತಿಗೆ ಆಮೇಲೆ ಹೋದ್ರೆ ಆಯಿತು ಅಂತೇಳಿ ಯೋಚನೆ ಮಾಡ್ಕೊಂಡಿದ್ರು. ಆಮೇಲೆಲ್ಲ ಮಾಡಿದ್ಮೇಲೆ ವರಾಂಡದಲ್ಲಿ ಆಡುತ್ತೆ, ಓಡುತ್ತೆ, ಮಗು ಎಲ್ಲ ಮಾಡುತ್ತೆ. ಆಗ ಅದರ ಅಂದ ಚಂದಗಳನ್ನು ನೋಡ್ತಾ ಕೂತಂಥ ಭಕ್ತರ ಹತ್ರ ಭಕ್ತರು ಭಕ್ತರು ಹೇಳಿದಾಗ ಅಜ್ಜ ಅಜ್ಜಿ ದಿಕ್ಕಳಿಬ್ಬರು ಹೇಳ್ತಾರೆ, ಏನು ಅಂದರೆ, ರಾತ್ರಿ ಇಡೀ ಒಂದು ಹಸು ಆ ಮಗುವಿನ ಜೊತೆ ಮಲಗುತ್ತಂತೆ. ಆ ಮಗುವಿನ ಜೊತೆ ಮಲಗಿ ಆ ಮಗುವಿನ ಕೈ ಕಾಲು ಎಲ್ಲ ನಿಕ್ಕುತ್ತಾ ಇರುತ್ತಂತೆ. ಆಗ ಈ ಭಕ್ತರಿಗೆ ಗೊತ್ತಾಗುತ್ತೆ ಅದಿರೋದು ಮತ್ತೆ ಯಾರು ಅಲ್ಲ, ರಾತ್ರಿ ಸಹಿತ ಆ ಮಗುವಿನ ಕಾಪಾಡಿದಾರಂದ್ರೆ ಅದು ರಾಯರ ರೂಪದಲ್ಲಿ ಬಂದಿರುವಂಥ ಹಸು ಅದು ಅಂತ.
ಎಷ್ಟು ದಿನ ರಾತ್ರಿ ಆ ಮಗು ಇದೆ, ಆ ಆಕಳು ಅಲ್ಲೇ ಇದೆಯಂತೆ. ಆ ಮಗುನ ಅಷ್ಟು ಚೆನ್ನಾಗಿ ಕಾಪಾಡ್ತಾ ಇದೆಯಂತೆ ರಾತ್ರಿ ಹೊತ್ತಲ್ಲೆಲ್ಲ. ನೋಡಿ, ಆ ಕರುಣಾಮಯಿಗೆ ನಾವೇನು ಹೇಳಬೇಕು ಅಲ್ವಾ? ಕೊನೆಗೂ ಆ ಮಗುವಿನ ಅಪ್ಪ ಅಮ್ಮ ಬಂದ್ರ ಮೇಲೇನೆ ಆ ಮಗು ಹೊರಟಿದ್ದು, ಅಲ್ಲಿ ತನಕನೂ ಅದು ಹೊರಟಿಲ್ಲ. ಅದರ ನಿಯಮ ನಿಷ್ಠೆ ಎಷ್ಟಿರಬಹುದು, ಸ್ನಾನ ಮಾಡೋದು, ಆಮೇಲೆ ಭಕ್ತಿಯಿಂದ ಇದು ಮಾಡೋದು, ಪ್ರೀತಿಯಿಂದ ಮಾಡೋದು, ಆಮೇಲೆ ಎಷ್ಟೋ ಹೊತ್ತಿನ ಮೇಲೆ ತನಗೇನು ಬೇಕು ಅದನ್ನು ತಿನ್ನೋದು. ಆ ಒಂದು ಪ್ರೀತಿ ವಿಶ್ವಾಸ ಬಹುಶಃ ಇದು ಈ ಜನ್ಮದ್ದಲ್ಲ, ಇದು ತಂದೆ ತಾಯಿಯಿಂದ ಹತ್ಕೊಂಡು ಬಂದಿರುವಂಥದ್ದಲ್ಲ. ಇದು ಇದು ಐದು ವರ್ಷಕ್ಕೆ ಆ ಮಗು ಅಷ್ಟೆಲ್ಲ ಮಾಡುತ್ತೆ ಅಂತಾದರೆ ಇದು ಹಿಂದಿನ ಯಾವುದೋ ಒಂದು ಜನ್ಮದ ಫಲ ಅದು. ಈಗ ಎಷ್ಟೇ ಮಕ್ಕಳು ಮಾಡ್ತಾರೆ ಅಂದ್ರೆ ಆ ಮಕ್ಕಳಿಗೆ ಹೊತ್ತಿಗೆ ಟೈಮಾಗ ಒಂದು ತುತ್ತು ಊಟ ಬೇಕು, ತಿಂಡಿ ಬೇಕು, ತಿನ್ನಿಸ್ಬೇಕು, ಪಟ ಪಟ ಬಾಯಿಗೆ ಹಾಕೊಳ್ಳೋಕೆ ಏನಾದರೂ ಬೇಕೇ ಬೇಕಾ ಮಕ್ಕಳಿಗೆ. ಅದು ಕೊಡಿಸಿ ಇದು ಕೊಡಿಸಿ ಅಂತಾರೆ. ಆ ಮಗು ಏನು ತಗೊಳ್ಳದೆ ಒಂದು ಗಂಟೆ ಮೇಲೆ ಹೋಗಿ ಆ ಮಗು ಊಟ ಮಾಡುತ್ತೆ ಅಂದರೆ ಆ ರಾಯರಿಗೆ ಎಷ್ಟು ಪ್ರೀತಿ ಇರ್ಬೋದು, ಅಥವಾ ಆ ಮಗುವಿಗೆ ರಾಯರ ಮೇಲೆ ಎಷ್ಟು ಪ್ರೀತಿ ಇರ್ಬೋದು. ಆ ಭಕ್ತಿ ಅಂತೂ ಪಾಪ ಅದು ಹೆಂಗೆ ಮಾಡುತ್ತೋ ಏನೋ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ ಭಕ್ತಿ ಅಂದರೆ ಏನು ಅಂತ ಸರಿಯಾಗಿ ಈಗ ತಿಳ್ಕೊಳ್ಳೋಕೆ ಹೋದರೆ ಅಲ್ವಾ. ಅಂಥ ಒಂದು ಮಗು ಹೊರಟು ನಿಂತಾಗ, ಅದು ಹೋದಾಗ ಕೆಲವು ಭಕ್ತರ ಕಣ್ಣಲ್ಲಿ ನೀರು ಬಂತಂತೆ. ಅಂದ್ರೆ ಅಷ್ಟು ಅಷ್ಟು ಇದಾಗಿತ್ತದು, ಅಷ್ಟು ಮನಸ್ಸಿಗೆ ಮುದ ಕೊಡ್ತಿತ್ತು ಆ ಮಗು. ಆ ಮಗು ಹೋಯ್ತು ಅಂದ ತಕ್ಷಣ ಇತ್ಲಾಗ ಆ ಮಗು ಹೋಗಿದ್ದೊಂದು ಕಡೆ ಆದರೆ ಈ ಕಡೆ ಆ ರಾಯರ ಕರುಣಾಮಯಿ ನಮ್ಮ ರಾಯರು ಎಷ್ಟು ಜೋಪಾನ ಮಾಡಿ ಆ ಮಗು ಹೇಳ್ದಂಗೆ ಕೇಳಿಸ್ಕೊಂಡಿದ್ರಲ್ಲ, ಕೊನೆಗೂ ಆ ಮಗು ನನ್ನ ಅಪ್ಪ ಅಮ್ಮನೇ ಬರಬೇಕು, ನನ್ನ ಅಪ್ಪ ಅಮ್ಮ ಬರ್ದಿನ ನಾನು ಹೋಗೋದಿಲ್ಲ, ನಾನು ಇಲ್ಲೇ ರಾಯರ ಮಠದಲ್ಲೇ ಇರ್ತೀನಿ ಅಂದಾಗ ಕೊನೆಗೂ ಅಪ್ಪ ಅಮ್ಮ ಅದನ್ನ ಕರ್ಕೊಂಡು ಹೋಗಿ ಬರ್ತಾರೆ ಅಂತಾದರೆ ಆ ಕರುಣಾಮಯಿ ಎಷ್ಟು ಕಣ್ಣು ಮೇಲೆ ಕಣ್ಣಿಟ್ಟು ಕಾಪಾಡ್ಕೊಂಡಿದ್ದಾರೆ ಆ ಮಗುವನ್ನು. ಆ ಭಕ್ತಿ, ಆ ಪ್ರೀತಿ, ಆಡೋ ರೀತಿ ಅದೆಲ್ಲ ನೋಡಿದಾಗ ಉಳ್ತಂಥ ನಮ್ಗಳಿಗೆ ಒಂಥರ ಆ ಮಗುವನ್ನು ನೋಡಬೇಕು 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 ಅನಿಸುತ್ತೆ ಅಂತಾರೆ. ಅಂಥ ಕರುಣಾಮಯಿ ಬಹುಶಃ ಮಕ್ಕಳನ್ನು ಎಷ್ಟು ಪ್ರೀತಿ ಮಾಡ್ತಾರೆ, ಆ ಮಕ್ಕಳಿಗೆ ರಾಯರಂದ್ರೆ ಎಷ್ಟು ಪ್ರೀತಿ ಅಂತ ನೋಡಿ. ಅಂಥದ್ರಲ್ಲಿ ನಾವು ನಮ್ಮಲ್ಲೆಲ್ಲ ಇದೆ ಆಸೆ, ಆಕಾಂಕ್ಷೆ, ಏನೇನೋ ಹೊಟ್ಟೆ ಕಿಚ್ಚು ಅಥವಾ ಏನೋ ಇನ್ನೊಬ್ರು ಕಂಡು ಕಾಲು ಎಳೆಯೋದು, ಇನ್ನೊಬ್ರ ಬಗ್ಗೆ ಹೇಳೋದು, ನಾವು ಇದಿದ್ದೂ ರಾಯರ ಭಕ್ತಿ ಮಾಡೋಕೆ ಹೋಗ್ತೀವಿ ನಾವು ಅಲ್ವಾ. ಅದೇನೂ ಇಲ್ಲ, ಮನಸ್ಸಲ್ಲಿ ಏನೂ ಇಲ್ಲದೆ ಭಕ್ತಿಯನ್ನು ಮಾಡ್ಲಿಕ್ಕೆ ಹೋದಾಗ ರಾಯರು ಕಾಪಾಡದೆ ಇನ್ನೇನು ಮಾಡ್ತಾರೆ? ಹೀಗೆ ನಮ್ಮಂಥವ್ರನ್ನೇ ರಾಯರು ಕಾಪಾಡ್ತಾರೆ, ಎಲ್ಲಿ ಹೋದರೂ ರಕ್ಷಣೆ ಮಾಡಿ ಕರ್ಕೊಂಡು ಬರ್ತಾರೆ. ಅಂಥದ್ರಲ್ಲಿ ಆ ಮುಗ್ಧ ಮನಸ್ಸು ಬಹುಶಃ ರಾಯರು ಒಂದೊಂದು ಹೆಜ್ಜೆಗೂ ಆ ಮಗುವಿನ ಜೊತೆಗೆ ಇರಬೇಕು, ಇಲ್ಲದೆ ಸಾಧ್ಯನೇ ಇಲ್ಲ ಅಲ್ವಾ. ಹಾಗಾಗಿ ನೋಡಿ ನಮ್ಮ ಕರುಣಾಮಯಿ ಎಷ್ಟು ಹೇಳೋಕ್ಕಾಗಲ್ಲ ಬಿಡಿ, ಪದಗಳೇ ಇಲ್ಲ. ನಮ್ಮ ರಾಯರ ಬಗ್ಗೆ ಹೇಳಬೇಕು ಅಂದರೆ ಪದಗಳೇ ಸಾಕಾಗಲ್ಲ. ಅಂಥದ್ರಲ್ಲಿ ಬಹುಶಃ ನಮಗೆ ನೋವುಗಳು ಬರುತ್ತೆ, ಕಷ್ಟಗಳು ಬರುತ್ತೆ, ಸಮಸ್ಯೆಗಳು ಬರುತ್ತೆ. ಅದನ್ನು ನಿಭಾಯಿಸ್ತಾರೆ ನಮ್ಮ ರಾಯರು, ನಿಭಾಯಿಸದೆ ಅಂತೂ ಇರೋದಿಲ್ಲ. ಅದೇ ಅವರು ಹೇಳ್ತಾರೆ ಏನು ಅಂದರೆ, ನಾವು ಮಾಡಿದ ಕರ್ಮ ಹೇಗೆ ಕಳಿತೇವೆ ನಾವು ಅಂದರೆ ಕಣ್ಣೀರನ್ನು ಹಾಕಿ ಕಳಿತೇವಂತೆ. ನಿಜ ಇರಬಹುದು ಅದು. ಕಣ್ಣಲ್ಲಿ ನೀರು ಧಾರಾಳವಾಗಿ ಹೋಗುತ್ತೆ, ಅದು ನಮ್ಮ ಕರ್ಮಗಳನ್ನು ಕಳಿಸುತ್ತೆ. ನಾವು ಹೇಳ್ತೀವಿ, ಯಾಕೆ ನನ್ನ ಕಣ್ಣಲ್ಲಿ ನೀರು ಹಾಕಿಸ್ತೀಯ ನೀನು ಅಂತ. ನಾವು ಮಾಡಿದ ಕರ್ಮಗಳು ಎಷ್ಟಿದೆಯೋ ಏನೋ ಯಾರಿಗೆ ಗೊತ್ತು. ಆ ಕರ್ಮಕ್ಕೆ ತಕ್ಕಂತೆ ಆ ಕರ್ಮಗಳನ್ನೆಲ್ಲ ಹೋಗಲಾಡಿಸಿ ನಾವೇನು ಕೇಳಿದ್ದೀವಿ ಅದನ್ನು ಕೊಡಬೇಕಲ್ವ ರಾಯರು ಅಂತಾರೆ. ಅಂಥ ಭಕ್ತರವರು ರಾಯರ ಆ ಒಂದು ಸನ್ನಿಧಾನಕ್ಕೆ ಆಗಾಗ ಹೋಗಿ ಬರ್ತಾರೆ. ಅವರು ಅದನ್ನು ತುಂಬ ಹೃದಯದಿಂದ ನೋಡಿ ನನಗೆ ಹೇಳಿದ್ದಾರೆ, ಅಮ್ಮ ಹೀಗಿದೆ ನೋಡಿ, ಖುಷಿ ಆಯ್ತಮ್ಮ ನಮಗೆ ಅದನ್ನೆಲ್ಲ ನೋಡಿ ಅಂತಾರೆ. ಹಾಗಾಗಿ ರಾಯರು ಕರುಣಾಮಯಿ. ಆ ಕರುಣಾಮಯಿ ಬಹುಶಃ ನಮ್ಮನ್ನಷ್ಟೇ ಅಲ್ಲ, ನಮ್ಮ ಮಕ್ಕಳನ್ನೂ ಕಾಪಾಡ್ತಾರೆ. ಮಕ್ಕಳಂದ್ರೆ ಭಾಳ ಪ್ರೀತಿಯವರಿಗೆ. ಹಾಗಾಗಿ ಎಲ್ಲ ಜವಾಬ್ದಾರಿಯನ್ನು ನಮ್ಮ ರಾಯರಿಗೆ ಕೊಟ್ಟಾಗ ಬಹುಶಃ ರಾಯರು ಕಾಪಾಡ್ತಾರೆ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.